Hi, hello. ನಿಮಗೆ ಯಾವಾಗಲೂ ನೋಡಿದ್ರೆ ನೆಗೆಟಿವ್ ಆದಂತಹ ಥಾಟ್ಸ್ಗಳು ಬರ್ತಾ ಇರ್ತದ? ಯಾವಾಗಲೂ ಪೇನ್ಫುಲ್ ಆದಂತಹ ಮೆಮೊರೀಸ್ಗಳು ನಿಮಗೆ ಬರ್ತಾ ಇದೆಯಾ? ಆದರೆ ಇಂತಹ ಪ್ರಾಬ್ಲಮ್ಸ್ ಇದ್ರೆ ಈ ವಿಡಿಯೋ ನಿಮಗಾಗಿ. ನನ್ನ ಹತ್ರ ಒಂದು ಪೇಷಂಟ್ ಬಂದಿದ್ರು ಕೌನ್ಸಿಲಿಂಗಿಗೆ. ಆ ಪೇಷಂಟ್ ಬರುವಾಗ ಮುಖದಲ್ಲಿ ತುಂಬಾ ಡಿಪ್ರೆಷನ್ನ ಸೈನ್ಸ್ಗಳು ಕಾಣಿಸ್ತಾ ಇತ್ತು. ಆ ವ್ಯಕ್ತಿ ಬಂದು ಕುತ್ಕೊಂಡ ನಂತರ ನಾವು ಕೌನ್ಸಿಲಿಂಗ್ ಮಾಡ್ತಾ ಆ ವ್ಯಕ್ತಿ ಹೇಳಿದಂತಹ ಕೆಲವೊಂದು ವಿಷಯಗಳು ತುಂಬಾ ಪೇನ್ಫುಲ್ ಆಗಿತ್ತು. ಆ ಸ್ಟೋರಿಯನ್ನು ನಾನು ಇಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಫ್ಯಾಮಿಲಿಯ ಒಳಗಡೆ ಆಗುವಂತಹ ಹಲವಾರು ವಿಷಯಗಳು ನಮ್ಮನ್ನು ಡಿಪ್ರೆಷನ್ಗೆ ತಳ್ಳುತ್ತೆ. ಆ ವ್ಯಕ್ತಿಯು ಮದುವೆಯಾಗಿ ನಾಲ್ಕು ವರ್ಷಗಳಾಯಿತು. ಆ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಒಂದು ಮಗುವಿಗಾಗಿ ತುಂಬಾ ಕಷ್ಟಪಡ್ತಾ ಇದ್ದ. ತುಂಬಾ ಹಾರ್ಡ್ ವರ್ಕ್ ಆದಂತಹ ಕೆಲಸಗಳನ್ನು ಮಾಡ್ತಾ ಇದ್ದ. ಆ ವ್ಯಕ್ತಿಯ ಹೆಂಡತಿ ಅವಳಿಗೆ ಕಲಿಯಬೇಕು ಅಂತ ಹೇಳಿದಾಗ ಅವಳ ಆಶೆಯನ್ನು ಪೂರೈಸಲಿಕ್ಕೋಸ್ಕರ ಅವನು ತುಂಬಾ ಸ್ಟ್ರಗಲ್ ಮಾಡಿ ಹಣವನ್ನು ಕೊಟ್ಟಿದ್ದ. ಆ ಹೆಂಡತಿ ಅವಳು ಕಾಲೇಜಿಗೆ ಹೋದ ನಂತರ ಯಾರೋ ಒಬ್ಬನೊಂದಿಗೆ ಪರಿಚಯವಾಗಿ ಅವಳು ಅವನ ಮಗುವನ್ನು ಮತ್ತೆ ಅವನನ್ನು ಬಿಟ್ಟು ಓಡಿ ಹೋದಳು. ಓಡಿ ಹೋಗುವಂತಹ ಸಂದರ್ಭದಲ್ಲಿ ಒಂದೇ ಒಂದು ವರ್ಡ್ ಅವಳ ಹತ್ರ ಅವನತ್ರ ಅವಳು ಹೇಳಿದ್ರು. ಅದು ಅವನ ಮೈಂಡ್ನಲ್ಲಿ ಆಗಾಗ ರಿಪಿಟೇಟಿವ್ಲಿ ಬರ್ತಾ ಇತ್ತು. ಇದರಿಂದ ಆ ವ್ಯಕ್ತಿ ಡಿಪ್ರೆಷನ್ಗೆ ಒಳಗಾಗಿದ್ದ. ಸೊ ಹೀಗೆ ಹಲವಾರು ರೀತಿಯಲ್ಲಿ ನಾವು ಡಿಪ್ರೆಷನ್ಗೆ ಒಳಗಾಗ್ತಾ ಇರ್ತೇವೆ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಬೇಕಾದಂತಹ ವ್ಯಕ್ತಿಯು ತೀರಿ ಹೋಗಿದ್ದಾಗ ನಾವು ತುಂಬಾ ಡಿಪ್ರೆಷನ್ಗೆ ಒಳಗಾಗ್ತೇವೆ. ಅಥವಾ ಯಾವುದಾದರೂ ನಡೆಯಬಾರದಾದಂತಹ ವಿಷಯಗಳು ನಡೆದು ಹೋದರೆ ನಾವು ತುಂಬಾ ಡಿಪ್ರೆಷನ್ಗೆ ಹೋಗ್ತೇವೆ. ಹೀಗೆ ಬಂದಂತಹ ಡಿಪ್ರೆಷನ್ ಅನ್ನು ಹೇಗೆ ನಾವು ಮ್ಯಾನೇಜ್ ಮಾಡಬೇಕು ಎಂಬುದನ್ನು ನಾವು ತಿಳಿಯಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಡಿಪ್ರೆಷನ್ಸ್ಗಳು ಅಧಿಕ ಆಗ್ತಾ ಇದೆ. ಜನರು ತುಂಬಾ ಡಿಪ್ರೆಷನ್ಗೆ ಒಳಗಾಗ್ತಾ ಇದ್ದಾರೆ. ಸೊ ಇದನ್ನು ನಾವು ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡಬೇಕು ಎಂಬುದನ್ನು ನೋಡುವ. ಮೊದಲನೇದಾಗಿ ನಾವು ಡಿಪ್ರೆಷನ್ ಆದಂತಹ ಸಂದರ್ಭದಲ್ಲಿ ನಮ್ಮ ಊಟ, ಫುಡ್ಡಿನಲ್ಲಿ ಏರುಪೇರಾಗ್ತದೆ. ನಾವು ಪ್ರತಿನಿತ್ಯ ನಾವು ಮಾಡುವಂತಹ ಫುಡ್ಗಳು ಕೆಲವೊಂದು ಸಲ ಸಮಯ ಚೇಂಜ್ ಆಗ್ತದೆ, ಟೈಮ್ ಚೇಂಜ್ ಆಗ್ತದೆ. ಸೊ ಮೊದಲು ನಾವು ಮಾಡಬೇಕಾದದ್ದು ನಮ್ಮ ಫುಡ್ ಯೂಶುವಲಿ ಆಗಿ ನಾವು ಯಾವ ಸಂದರ್ಭದಲ್ಲಿ ನಾವು ತಗೊಳ್ತಾ ಇದ್ದೆವು, ಇಂಟೇಕ್ ಮಾಡ್ತಾ ಇದ್ದೆವು, ಆ ಸಂದರ್ಭದಲ್ಲಿ ಫುಡ್ ಅನ್ನು ತೆಗೆಯಲಿಕ್ಕೆ ಪ್ರಯತ್ನಿಸಬೇಕು. ಸೆಕೆಂಡ್ ಒನ್, ನಿದ್ರೆ. ನಮಗೆ ಸ್ಲೀಪ್ಲೆಸ್ನೆಸ್ ಉಂಟಾದ್ರೆ ಖಂಡಿತವಾಗಿಯೂ ನಮ್ಮ ಡಿಪ್ರೆಷನ್ ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಸೊ ಅದಕ್ಕೋಸ್ಕರ ಯೂಶುವಲಿ ಆಗಿ ನಾವು ಯಾವ ಟೈಮ್ನಲ್ಲಿ ನಿದ್ರೆಗೆ ಹೋಗ್ತಾ ಇದ್ದೆವು ಅಥವಾ ಬೆಡ್ಡಿಗೆ ಹೋಗ್ತಾ ಇದ್ದೆವು, ಆ ಸಂದರ್ಭದಲ್ಲೇ ಬೆಡ್ಡಿಗೆ ಹೋಗ್ಲಿಕ್ಕೆ ಪ್ರಯತ್ನಿಸಬೇಕು. ನಾವು ಆ ಬೆಡ್ಡಿಗೆ ಹೋದ್ರೂ ನಮಗೆ ನಿದ್ರೆ ಬರದೆ ಹೊರಳಾಡ್ತಾ ಇರ್ತೇವೆ. ಆಗ ನಾವು ಬ್ರೀತಿಂಗ್ ಎಕ್ಸರ್ಸೈಸ್ ಅನ್ನು ಮಾಡ್ತಾ ನಿದ್ರೆಗೆ ಜಾರಲಿಕ್ಕೆ ಬೇಕಾಗಿ ಶ್ರಮಿಸಬೇಕು. ಸ್ಲೋಲಿ ನಾವು ಬ್ರೀತ್ ಅನ್ನು ಇನ್ ಮಾಡಬೇಕು, ಅದೇ ರೀತಿಯಲ್ಲಿ ಸ್ಲೋ ಆಗಿ ಬ್ರೀತ್ ಅನ್ನು ಬಿಡಬೇಕು. ಈ ರೀತಿಯಲ್ಲಿ ಬ್ರೀತಿಂಗ್ ಎಕ್ಸರ್ಸೈಸ್ ಮಾಡ್ತಾ ನಾವು ನಿದ್ರೆಗೆ ಜಾರಲಿಕ್ಕೆ ಶ್ರಮಿಸಬೇಕು. ಥರ್ಡ್ ಒನ್, ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಬರೀ ಕಾಲಿನಲ್ಲಿ ನಾವು ನೆಲದಲ್ಲಿ ನಡೆಯಲಿಕ್ಕೆ ಪ್ರಾರಂಭಿಸಬೇಕು. ಅದು ಸಹ ಬಿಸಿಲಿನಲ್ಲಿ, ವಾರ್ಮ್ ಬಿಸಿಲಿರುವಂತಹ ಬೆಳಿಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಯ ಒಳಗಿನ ಬಿಸಿಲು, ಸಾಯಂಕಾಲ ಮೂರುವರೆಯ ನಂತರ ಒಂದು ನಾಲ್ಕು ಗಂಟೆಯ ನಂತರದ ಬಿಸಿಲಿನಲ್ಲಿ ನಾವು ಬರೀ ಕಾಲಿನಲ್ಲಿ ಯಾವುದೇ ರೀತಿಯ ಚಪ್ಪಲಿ ಶೂಸ್ಗಳನ್ನು ಹಾಕದೆ ನಾವು ಸ್ವಲ್ಪ ಎಕ್ಸರ್ಸೈಸ್ಗಳನ್ನು ಮಾಡಬೇಕು ಅಥವಾ ನಡೆಯಬೇಕು. ಹೀಗೆ ನಡೆಯುತ್ತಾ ಇದ್ರೆ ಖಂಡಿತವಾಗಿಯೂ ನಮ್ಮ ಡಿಪ್ರೆಷನ್ ಸ್ವಲ್ಪ ಹತೋಟಿಗೆ ಬರ್ಬೋದು. ಹಾಗೆಯೇ ನಾಲ್ಕನೆಯದಾಗಿ ನಾವು ಕೆಲವೊಂದು ಜನರೊಂದಿಗೆ ಬೆರೆಯಲು ಪ್ರಯತ್ನಿಸಬೇಕು. ಡಿಪ್ರೆಷನ್ ಇರುವಂತಹ ಸಂದರ್ಭದಲ್ಲಿ ನಮಗೆ ಜನರೊಂದಿಗೆ ಬೆರೆಯಲು ತುಂಬಾ ಇಂಟ್ರೆಸ್ಟ್ ಇರಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಫೋರ್ಸ್ಫುಲಿ ಆದರೂ ಜನರೊಂದಿಗೆ ಬೆರೆಯಲು ಪ್ರಯತ್ನಿಸಬೇಕು. ಹೀಗೆ ಒಂದು ನಾಲ್ಕು ಕೆಲಸಗಳನ್ನು ನಾವು ಮಾಡಿದ್ರೆ ನಾವು ಡಿಪ್ರೆಷನ್ನಿಂದ ಹೊರಗೆ ಬರ್ಬೋದು. ಮತ್ತೆ ಈ ಡಿಪ್ರೆಷನ್ ಎರಡು ವಾರಕ್ಕಿಂತ ಜಾಸ್ತಿಯಾಗಿ ಇದ್ರೆ ಎರಡು ವಾರಕ್ಕಿಂತ ಜಾಸ್ತಿಯಾಗಿ ಇದ್ರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಸೈಕಾಲಜಿಸ್ಟ್ ಅನ್ನು ನೀವು ಮೀಟ್ ಮಾಡಬೇಕು. ಕೆಲವೊಬ್ಬರು ಸೈಕಾಲಜಿಸ್ಟ್ಗಳು ಬೇರೆ ಬೇರೆ ಮೆಥಡ್ಗಳನ್ನು ಯೂಸ್ ಮಾಡಿ ನಿಮ್ಮ ಡಿಪ್ರೆಷನ್ ಅನ್ನು ಕ್ಯೂರ್ ಮಾಡ್ತಾರೆ.
ಎಸ್ಪೆಷಲಿ ಹೇಳ್ಬೇಕಾದ್ರೆ N L P, neuro linguistic program, ಅದೇ ರೀತಿಯಲ್ಲಿ ಮೈಂಡ್ ಟೆಕ್ನಿಕ್ನ ಹಲವಾರು ಮೆಥಡ್ಗಳನ್ನು ಉಪಯೋಗಿಸಿಕೊಂಡು ಮತ್ತೆ ಕ್ವಾಂಟಮ್ ಫಿಸಿಕ್ಸ್ನ ಕೆಲವೊಂದು ಮೆಥಡ್ಗಳನ್ನು ಯೂಸ್ ಮಾಡಿ, ನ್ಯೂರೋಪ್ಲಾಸ್ಟಿಸಿಟಿಯ ಕೆಲವೊಂದು ಮೆಥಡ್ಗಳನ್ನು ಯೂಸ್ ಮಾಡಿ ನಮಗೆ ಡಿಪ್ರೆಷನ್ ಅನ್ನು ಕ್ಯೂರ್ ಮಾಡಬಹುದು. ಕೆಲವೊಂದು ಮೆಥಡ್ಗಳಲ್ಲಿ ತುಂಬಾ ಟೈಮ್ ತಗೊಳ್ತದೆ ರಿಸಲ್ಟಿಗೆ. ಕೆಲವೊಂದು ಕೆಲವೊಂದು ಮೆಥಡ್ಗಳು ತುಂಬಾ ಫಾಸ್ಟ್ ಅರ್ ನಮಗೆ ರಿಸಲ್ಟ್ ಅನ್ನು ಕೊಡ್ತದೆ. ಸೊ ಆದ್ದರಿಂದ ನಾವು ಎನ್ ಎಲ್ ಪಿಗೆ ಹೋದರೆ ಖಂಡಿತವಾಗಿಯೂ ನಮಗೆ ರಿಸಲ್ಟ್ ತುಂಬಾ ಫಾಸ್ಟ್ ಆಗಿ ಸಿಗ್ತದೆ. ಮತ್ತೊಂದು ವಿಷಯ, ಡಿಪ್ರೆಷನ್ ಆದ್ರೆ ನಾವು ಯೂಶುವಲಿ ಆಗಿ ನಾವು ಮೆಡಿಸಿನ್ ಅನ್ನು ತಗೊಳ್ಳಿಕ್ಕೆ ಪ್ರಾರಂಭಿಸ್ತೇವೆ. ನಾವು ಮೆಡಿಸಿನ್ ಅನ್ನು ಪ್ರಾರಂಭಿಸಿ ಫಸ್ಟ್ಗೆ ಒಂದು ಫೈವ್ ಎಂ ಜಿ ಇಂದ ಮೆಡಿಸಿನ್ ಸ್ಟಾರ್ಟ್ ಆಗ್ಬೋದು, ನಂತರ ten M G, fifteen M G, ಹೀಗೆ ನಮ್ಮ ಮೆಡಿಸಿನ್ಸ್ ಇನ್ಕ್ರೀಸ್ ಆಗ್ತಾ ಹೋಗ್ತದೆ ಅದರ ಡೋಸೇಜ್. ಸೊ ಆದ್ದರಿಂದ ಯೂಶುವಲಿ ಆಗಿ ನಮ್ಮ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ನ ಮೂಲಕ ಮತ್ತು ನ್ಯೂರೋಪ್ಲಾಸ್ಟಿಸಿಟಿಯ ಮೆಥಡಾಲಜಿಯ ಮೂಲಕ ನಾವು ಇಂತಹ ಡಿಪ್ರೆಷನ್ ಅನ್ನು ವಿತೌಟ್ ಮೆಡಿಸಿನ್ ನಮಗೆ ಕ್ಯೂರ್ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಆದ್ದರಿಂದ ಯಾರಾದರೂ ಡಿಪ್ರೆಷನ್ನ ಬಲೆಯಲ್ಲಿ ಬಿದ್ದು ನರಳಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮಗೆ ಪರಿಹಾರ ಇದೆ. All the best. Thank you.